ನೀವು ಪ್ರೀತಿಸುತ್ತಿರುವ ವ್ಯಕ್ತಿ ಸ್ತ್ರೀಯಾಗಿರಲಿ ಅಥವಾ ಪುರುಷನಾಗಿರಲಿ, ಅವರ ಹೆಸರನ್ನು ಮನದಲ್ಲಿ 21 ಬಾರಿ ನೆನೆಸಿಕೊಂಡು ಊದುಬತ್ತಿ ಕಡ್ಡಿಯನ್ನು ಹಚ್ಚಿ 3 ಬಾರಿ ಬೆಳಗಿಸಿ.
ಜೀವನದ ಅಡಚಣೆಗಳಾದ ಸಾಲಬಾಧೆ, ವ್ಯಾಪಾರ ನಷ್ಟ,
ಆರೋಗ್ಯ ಬಾಧೆ, ದಾಂಪತ್ಯದಲ್ಲಿ ಕಲಹ, ಇನ್ನಿತರ ದಾರಿದ್ರ್ಯ ಸಮಸ್ಯೆಗಳಿಗೆ ಪರಿಹಾರ 100ಕ್ಕೆ 100ರಷ್ಟು ಶತಸಿದ್ಧ.
ಪ್ರೇಮ ವಿಫಲ, ವಿಶೇಷ ಸೂಚನೆ: ವಜ್ರಹಸ್ತಿನಿ ತ್ರಿಲೋಕ ಸಂದರ್ಶನ ಕ್ರಿಯೆಯಿಂದ
ಸ್ತ್ರೀ ಪುರುಷ ವಶೀಕರಣ ಮಾಡಿಕೊಡಲಾಗುತ್ತದೆ.
ವಿಶೇಷವಾಗಿ ಮಾಟ ಮಂತ್ರ, ಧನವಶ,
ಶತ್ರುನಾಶ, ಜನವಶದಂತಹ ಸಮಸ್ಯೆಗಳಿಗೆ
ಕೇರಳೀಯ ಅದ್ವಿತೀಯ ಬಲಿಷ್ಠ.
ರುದ್ರಶೂಲ ಪ್ರಣವ ಪೂಜಾ ಶಕ್ತಿಗಳಿಂದ ಪರಿಹಾರ.
ನಮಸ್ಕಾರ ವೀಕ್ಷಕರೇ, ಮುಟ್ಟಿದರೆ ಮುನಿ ಗಿಡ ಯಾರು ನೋಡಿಲ್ಲ? ಈ ಗಿಡವನ್ನು ಮುಟ್ಟಿದರೆ ಸಾಕು, ಎಲೆಗಳು ಮುಚ್ಚಿಕೊಳ್ತವೆ. ಆದರೆ ಈಗ ಈ ಗಿಡದ ಮಹತ್ವದ ಬಗ್ಗೆ ನಾವು ನಿಮಗೆ ತಿಳಿಸಿಕೊಡ್ತೀವಿ, ಬನ್ನಿ. ಈ ಮುಟ್ಟಿದರೆ ಮುನಿ ಗಿಡದಲ್ಲಿ ಹಲವಾರು ಔಷಧಿ ಗುಣಗಳ ಜೊತೆಗೆ ಈ ಗಿಡದ ಮೂಲಕ ಹಲವಾರು ವಿದ್ಯೆಗಳ ಪ್ರಯೋಗಗಳನ್ನು ಮಾಡಬಹುದು. ಅದರಲ್ಲಿ ಪ್ರಮುಖವಾದದ್ದಂದರೆ ವಶೀಕರಣ. ಹೌದು ಸ್ನೇಹಿತರೆ, ಮುಟ್ಟಿದರೆ ಮುನಿ ಗಿಡದಿಂದ ನಮಗೆ ಬೇಕಾದ ವ್ಯಕ್ತಿಯನ್ನು ವಶೀಕರಣ ಮಾಡಿಕೊಳ್ಳಬಹುದು. ಹಾಗಾದರೆ ಅದು ಹೇಗೆ ಎಂಬುದನ್ನು ನಾವು ಈ ವಿಡಿಯೋದ ಮುಖಾಂತರ ತಿಳಿದುಕೊಳ್ಳೋಣ ಬನ್ನಿ. ಪುಷ್ಯ ನಕ್ಷತ್ರವು ಭಾನುವಾರ ಬಂದಿದ್ದ ದಿನ ಮುಟ್ಟಿದರೆ ಮುನಿ ಗಿಡದ ಬಳಿ ಹೋಗಿ ನೀವು ಪ್ರೀತಿಸುತ್ತಿರುವ ವ್ಯಕ್ತಿ ಸ್ತ್ರೀಯಾಗಿರಲಿ ಅಥವಾ ಪುರುಷನಾಗಿರಲಿ, ಅವರ ಹೆಸರನ್ನು ಮನದಲ್ಲಿ 21 ಬಾರಿ ನೆನೆಸಿಕೊಂಡು ಊದುಬತ್ತಿ ಕಡ್ಡಿಯನ್ನು ಹಚ್ಚಿ 3 ಬಾರಿ ಬೆಳಗಿಸಿ. ಮುಟ್ಟಿದರೆ ಮುನಿ ಗಿಡದ ಎಲೆಯನ್ನು ಮನೆಗೆ ತಂದು ಒಂದು ತುಂಡು ಅಡಕೆಯಲ್ಲಿ ಬೆರೆಸಿ ಚೆನ್ನಾಗಿ ಕುಟ್ಟಬೇಕು. ನಂತರ ನೆರಳಿನಲ್ಲಿ ಒಣಗಿಸಿ ಇಟ್ಟು ಮಾತ್ರೆ ಆಕಾರ ಮಾಡಿಕೊಂಡು ತುಪ್ಪದಲ್ಲಿ ಕರೆದು ಇಟ್ಟುಕೊಳ್ಳಬೇಕು. ನಂತರ ನೀವು ಪ್ರೀತಿಸುವವರಿಗೆ ಊಟದ ಜೊತೆಯಾಗಲಿ ಅಥವಾ ಕರೆದ ಪದಾರ್ಥಗಳ ಜೊತೆಯಾಗಲಿ ಅದನ್ನು ತಿನ್ನಲು ಕೊಟ್ಟರೆ ಆ ವ್ಯಕ್ತಿಯು ನಿಮಗೆ ಬೇಕಾದಂತೆ ನಿಮ್ಮ ಮಾತನ್ನು ಕೇಳುತ್ತಾರೆ.